उटीट फॉर्म थास्ल नोट हत वर्ष नो नाइफल नान बाोस्कर डेडिकेटी एंड वे से दिसन इट बिकाज ಬಿಗ್ ಬಾಸ್ ಅನ್ನೋ ಒಂದು ಕಾರ್ಯಕ್ರಮ ಇಸ್ ಅ ಹ್ಯೂಜ್ ಎಫರ್ಟ್ ಹ್ಯೂಜ್ ಎಫರ್ಟ್ ಫ್ರಮ್ ಮೈ ಎಂಡ್ ಎಲ್ಲರಿಗೂ ಗೊತ್ತಿರೋದು ನಾನು ಬಿಗ್ ಬಾಸ್ ನಡೆಸ್ಕೊಡ್ತೀನಿ ಅಂತ ಬಿಗ್ ಬಾಸ್ ಹೇಗೆ ನಡೆಸ್ಕೊಡ್ತೀನಿ ನಿಮ್ಗಳಿಗೆ ಗೊತ್ತಾ ಹೇಗೆ ನಿತ್ತಿರ್ತೀನಿ ಅಷ್ಟೊತ್ತು ಬೇಕಾ ಇದೇ ಮ್ಯಾಕ್ಸ್ ಬಗ್ಗೆ ತುಂಬಾ ಹಿಂದೆನೂ ಬೇಡ ಮ್ಯಾಕ್ಸ್ ಮ್ಯಾಕ್ಸಿಮಮ್ ನಡೆದಿರೋದು ಲಾಸ್ಟ್ ಲಾಸ್ಟ್ ಅಂತ ಏನಕ್ಕೆ ಎಲ್ಲ ನೈಟ್ ಶೂಟ್ಸ್ ಬೆಳಗ್ಗೆ ಮೂರುವರೆ ಗಂಟೆಗೆ ಪ್ಯಾಕಪ್ ಆಗ್ತಾ ಇತ್ತು ನನಗ್ ಬಿಟ್ಕೊಡೋರು ಬೆಳಗ್ಗೆ ಮೂರುವರೆ ಪ್ಯಾಕಪ್ ಅಪ್ ಆದ್ರೆ ಅಲ್ಲಿಂದ ಬಂದ್ಬಿಟ್ಟು ನಾನು ಈ ಏನಾದ್ರೂ ಬೈ ಚಾನ್ಸ್ ಏರ್ಪೋರ್ಟಿಗೆ ಹೋದ್ರೆ ಏರ್ಪೋರ್ಟಲ್ಲಿ ಒನ್ ಅವರ್ ಕಾದು ಇಲ್ಲಿಗೆ ಬಂದು ಆ ಏರ್ಪೋರ್ಟಲ್ಲಿ ಇಳಿದು ಅಲ್ಲಿಂದ ಟೂ ಅವರ್ಸ್ ಮನೆಗೆ ಹೋಗಿ ನಮ್ಮ ತಂದೆ ತಾಯಿನ ಭೇಟಿ ಮಾಡೋ ಪ್ರಾಬ್ಲಮ್ ಆಗುತ್ತೆ ಅಂತ ಐ ಹ್ಯಾಡ್ ಹೈರ್ಡ್ ಅ ಕಂಪ್ಲೀಟ್ಲಿ ಫಾರ್ ದ ಪ್ಯಾಕೇಜ್ ಚಾರ್ಟರ್ ಫ್ಲೈಟ್ ಥ್ರೂ ವಿಚ್ ಐ ಟ್ರಾವೆಲ್ಡ್ ಆನ್ ಮೈ ಓನ್ ಇದು ಬಿಗ್ ಬಾಸ್ ಮೇಲೆ ಬರಲ್ಲ ಸೊ ಜಸ್ಟ್ ವೈ ಇಲ್ ನೋ ಬಟ್ ಅಲ್ಲಿ ಬಂದ್ರು ಐದು ಐದು ಕಾಲ ಐದುವರೆಗೆ ಬಿಕಾಸ್ ನಾನಿದ್ದು ಮಹಾಬಲಿಪುರಂ ಮಹಾಬಲಿಪುರಂ ಇಂದ ಚೆನ್ನೈ ಒನ್ ಹಾಫ್ ಆಸ್ ಫ್ರೆಶ್ ಆಗಿ ಅಲ್ಲಿ ಬಂದು ಅಲ್ಲಿ ಪ್ಯಾಕ್ ಅಪ್ ಅಲ್ಲಿ ಫ್ಲೈಟ್ ಹತ್ತಿ ಇಲ್ಲಿಗೆ ಬಂದು ಇಲ್ಲಿಂದ ಬಂದು ನನ್ನ ತಂದೆ ತಾಯಿನ ಭೇಟಿ ಮಾಡಿಕೊಂಡು ಅಲ್ಲಿಗೆ ಹೋಗಿ ಎಪಿಸೋಡ್ಸ್ ಎಲ್ಲ ನೋಡಿ ಡಿಸ್ಕಸ್ ಮಾಡಿ ಮಲ್ಗೋಸ್ ಒಳಗಡೆ ಐ ವಂಟ್ ಹ್ಯಾವ್ ಹ್ಯಾಡ್ ಆಲ್ಮೋಸ್ಟ್ ಒನ್ ಅಂಡ್ ಹಾಫ್ ನೈಟ್ಸ್ ಒನ್ ಅಂಡ್ ಹಾಫ್ ಡೇ ಆಫ್ ಸ್ಲೀಪ್ ಸಮೈಮ್ಸ್ ಅದು ಮಿಸ್ ಆಗೋದು ಅಲ್ಲಿ ಬಂದಿದ್ರೆ ಒನ್ ಎಪಿಸೋಡ್ ಇನ್ ಮಾರ್ನಿಂಗ್ ಟೇಕ್ ಇದ್ರೆ ಅರೌಂಡ್ ಟಿಲ್ ಟೂ ಓ ಕ್ಲಾಕ್ ಸ್ಟ್ಯಾಂಡಿಂಗ್ ಕಂಟಿನ್ಯೂಸ್ಲಿ ಟೂ ಅವರ್ಸ್ ತ್ರೀ ಅರ್ಸ್ ಬ್ರೇಕ್ ಆ್ಯಂಡ್ ಒನ್ ಮೋರ್ ಎಪಿಸೋಡ್ ಎಪಿಸೋಡ್ ಮುಗಿದ್ಮೇಲೆ ರಾತ್ರೋ ರಾತ್ರಿ ನಾನು ವಾಪಸ್ ಅದೇ ಫ್ಲೈಟಲ್ಲಿ ನಾನು ವಾಪಸ್ ಚೆನ್ನೈಲಿ ಇಳಿದು ಚೆನ್ನೈದ ಮಹಾಬಲಿಪುರಂಗೆ ಹೋಗಿ ಅಲ್ಲಿ ಇಮಿಡಿಯೇಟ್ ಶೂಟಿಂಗ್ ಸ್ಟಾರ್ಟ್ ಮಾಡ್ತದೆ ಬಿಕಾಸ್ ಒನ್ ಹೋಲ್ ಡೇ ವಿತ್ ಎಂಟೈರ್ ಕ್ರೂ ನಾನು ಇಲ್ಲದೆ ಶೂಟಿಂಗ್ ಮಾಡಬೇಕಾಗಿರೋದು ಅವ್ರಿಗೆ ಸೊ ಇಟ್ ನಾವು ಲೆಟ್ಸ್ ಕಮ್ ಫಾರ್ ಅಬೌಟ್ ಹಂಡ್ರೆಡ್ ಡೇಸ್ ಡೂ ಯು ನೋ ದಿ ಎಫರ್ಟ್ ಆಮ್ ಟಾಕಿಂಗ್ ಅಬೌಟ್ ಬಂದಾಗ ಏನಾಗುತ್ತೆ ಟೈಮ್ಸ್ ಐ ಯೂಸ್ ಟು ಫೀಲ್ ಸಿನಿಮಾ ಜಸ್ಟಿಸ್ ಮಾಡಲ ಇದಕ್ಕೆ ಮಾಡಲ್ಲ ಇಲ್ಲ ನನಗೆ ನಾನು ಅಂಡ್ ಹಾಗಂತ ಶೋ ಎಂಜಾಯ್ ಮಾಡಿಲ್ವಾ ಮಾಡಿದ್ದೀನಿ ಟೈಮ್ ಕೊಟ್ಟಿಲ್ವಾ ಕೊಟ್ಟಿದ್ದೀನಿ ಶೋ ಮಾಡದೆ ಮಾಡೋದಕ್ಕೆ ನಂಗೆ ಇಂಟ್ರೆಸ್ಟ್ ಇಲ್ವಾ ಇಂಟ್ರೆಸ್ಟ್ ಇದೆ ಬಟ್ ಸಿಟೈಮ್ಸ್ ವಿ ನೀಡ್ ಟು ಮೂವ್ ಆನ್ ಆ ಒಂದು ಡಿಸ್ಕಷನ್ ಅಲ್ಲಿ ವಿ ಡೆಫಿನೆಟ್ಲಿ ಡಿಡ್ ಹ್ಯಾವ್ ಇಟ್ ಚಾಟ್ ವಿತ್ ಬಿಗ್ ಬಾಸ್ ನಾಟ್ ಬಿಕಾಸ್ ನನಿಂಗ್ ಮಾಡಕ್ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ ನಾನು ಬೇಡ ದೋಸ್ ಕಾಂಟ್ರವರ್ಸೀಸನ್ ವಾಟ್ ಅವರ್ ಥಿಂಗ್ಸ್ ಐ ಥಿಂಕ್ ಇಫ್ಸ್ ಅಂಡ್ ಬಟ್ಸ್ ನಿಮಗೆ ಬಿಗ್ ಬಾಸ್ ಪ್ರೆಸ್ ಮೀಟ್ ಆದಾಗ ಅವರೇ ಹೇಳ್ಬೋದು ದಿವರ್ ಮೈಕ್ ವಿಚ್ ವರ್ಕ್ಸ್ ಅದು ಐ ಥಿಂಕ್ ಏನೋ ಡಿಸ್ಟರ್ಬ್ ಆಗ್ತದೆ Kenstein, yeah? They were. Okay. No. They were. Uh, probably because Sudip, so we all want to see So the work get more focused. I thought, like. <laughs> I wish they were looking for someone. That was a rumor, and that. Was no, no. A... I wish. First of all, I wish they were looking for someone. Okay. One last question, okay? Uh, uh, the mind, like uh, there were three movies announced. One is Billa Ranga Basha, and one is your directorial project and uh Cheren's movie. So, which will be your next?